ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದ ದಿನ. ಇವತ್ತಿನ ದಿವಸ ಭರಣಿ ನಕ್ಷತ್ರವಿರಲಿದ್ದು ತದನಂತರ ಕೃತಿಕಾ ನಕ್ಷತ್ರ ಬರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳು ಬೀಳ್ತಿದೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಚಂದ್ರನು ಇವತ್ತು ನಿಮ್ಮ ಲಗ್ನದಲ್ಲೇ ಸಂಚಾರ ಮಾಡ್ತಿರ್ತಾನೆ. ತದನಂತರ ನಿಮ್ಮ ಎರಡನೇ ಮನೆಗೆ ಪ್ರವೇಶನ ಮಾಡ್ತಾನೆ. ಸೊ ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ಹೇಗಿರುತ್ತೆ ದಿನಗಳು ಅಂತಂದ್ರೆ, ಇವತ್ತಿನ ದಿವಸ ನಿಮ್ಗೆ ಆ ಸ್ವಲ್ಪ ಮೂಡಿಯಾಗಿರೋದು, ಸ್ವಲ್ಪ ಆಕ್ಟಿವ್ ಆಗಿರೋದು, ಈ ರೀತಿ ಎರಡೂ ರೀತಿಯಾದ ಒಂದು ವರ್ತನೆ ನಿಮ್ಮಲ್ಲಿ ಇರುತ್ತೆ. ಹಾಗೆ ಸ್ವಲ್ಪ ಜೋವಿಯಲ್ಲ ಕಾಲ ಕಳೆಯುವಂತದ್ದಾಗಿರ್ಬೋದು, ಸ್ವಲ್ಪ ನೀಟಾಗಿ ಡ್ರೆಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ಳೋದು, ಅಥವಾ ಟ್ರಾವೆಲ್ ಮಾಡೋಣ ಅಂತ ಅನ್ಕೊಳ್ಳೋದು, ಈ ರೀತಿಯಾದ ಒಂದು ದಿನ ಆಗಿರುತ್ತೆ. ಅಥವಾ ಮನೆಯಲ್ಲಿ ಯಾರ ಜೊತೆಲಾದ್ರೂ ಟ್ರಾವೆಲ್ ಮಾಡೋದು, ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಡುವಂತದ್ದು, ಈ ರೀತಿ ಸ್ವಲ್ಪ ಸಂತೋಷವಾಗಿ ಕಾಲ ಕಳೆಯುವಂತ ದಿನನೂ ಕೂಡ ಆಗಿರುತ್ತೆ. ಮತ್ತೆ ಓಲ್ಡ್ ಮೆಮೊರೀಸ್ ನ ರೀಕಾಲ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಆಗುವಂತ ದಿನ ಆಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಚಂದ್ರನ ಧ್ಯಾನ ಮಾಡೋದ್ರಿಂದ, ಈಶ್ವರನ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಆ ಏನು ದಿನ ಸ್ವಲ್ಪ ಖುಷಿಯಾಗಿ ಸಂತೋಷವಾಗಿ ಕಾಲ ಕಳಿಬಹುದು. ಇನ್ನು ವೃಷಭ ರಾಶಿಯವರಿಗೆ ಚಂದ್ರನು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ದು ತದನಂತರ ನಿಮ್ಮ ರಾಶಿಗೆ ಬರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಫಿಫ್ಟಿ ಫಿಫ್ಟಿ ಅನ್ನೋ ತರ ಇರುತ್ತೆ. ಅಂದ್ರೆ ಸ್ವಲ್ಪ ಲಾಸ್ ಆಗುವಂತದ್ದು ಅಥವಾ ಏನಾದ್ರು ಕೆಲ್ಸಕ್ಕೆ ಕೈ ಇಟ್ಟರೆ ಆಗದೆ ಇರುವಂತದ್ದು. ನಿಮ್ಗೆ ಚಂದ್ರನ ಪರಿವರ್ತನೆ ನಂತರ ನಿಮ್ಮ ರಾಶಿಗೆ ಬಂದ ನಂತರ ಸ್ವಲ್ಪ ನಿಮ್ಮ ಕೆಲಸಗಳಲ್ಲಿ ಒಂಚೂರು ಖುಷಿ ಖುಷಿಯಾದ ವಾತಾವರಣ ಇರುತ್ತೆ, ಸ್ವಲ್ಪ ಸ್ಯಾಡ್ನೆಸ್ ಕೂಡ ಇರುತ್ತೆ. ಈ ರೀತಿ ಸ್ವಲ್ಪ ಗೊಂದಲಮಯವಾದ ದಿನ ಅಂತಾನೆ ಹೇಳ್ಬೋದು. ಯಾವ್ದು ಕರೆಕ್ಟ್ ಆಗಿ ಡಿಸಿಷನ್ ತಗೊಳಕ್ ಆಗದೆ ಇರುವಂತ ದಿನ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇವತ್ತೇನಾದ್ರು ಪ್ರಮುಖವಾದ ನಿರ್ಧಾರಗಳನ್ನ ತಗೋತೀರಾ ಅಂದ್ರೆ ಅದನ್ನ ನೀವು ಮುಂದೂಡೋದು ಒಳ್ಳೇದು. ನಾಳೆ ದಿವಸ ನೀವು ಕೆಲಸ ಮಾಡೋದ್ರಿಂದ ನಿಮ್ಮ ಕೆಲಸಗಳೆಲ್ಲನೂ ಕೂಡ ಚೆನ್ನಾಗಿ ಸಕ್ಸಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದಾಗಿರ್ಬೋದು ಅಥವಾ ಶುಕ್ರ ಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮಾಡುವಂತ ಕೆಲಸಗಳಲ್ಲಿ ಸ್ವಲ್ಪನಾದ್ರೂ ಶುಭ ಸಿಗತ್ತೆ. ಇನ್ನ ಮಿಥುನ ರಾಶಿಯವರಿಗೆ ಚಂದ್ರನು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತೊಂದು ಅದೃಷ್ಟಕರವಾದ ದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇವತ್ತು ನೀವ್ ಏನೇ ಕೆಲಸ ಮಾಡಿದ್ರು ಕೂಡ ಆ ಕೆಲಸದಲ್ಲಿ ಸಕ್ಸಸ್ ಆಗುವಂತದ್ದು ಅಥವಾ ಏನೇ ಪ್ರಮುಖವಾದ ನಿರ್ಧಾರಗಳನ್ನ ಕೂಡ ನೀವು ತಗೋಬಹುದು. ಆದ್ರೆ ಚಂದ್ರನ ಪರಿವರ್ತನೆಯ ನಂತರ, ಅಂದ್ರೆ ಚಂದ್ರ ಬೇರೆ ರಾಶಿಗೆ ವೃಷಭ ರಾಶಿಗೆ ಪ್ರವೇಶ ಮಾಡಿದ ನಂತರ ಸ್ವಲ್ಪ ಕೆಲಸಗಳಲ್ಲಿ ಅಡೆತಡೆಗಳಾಗೋ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಏನೇ ಕೆಲಸಗಳು ಮಾಡೋದು ಮಾಡೋದಿದ್ರು ಕೂಡ ಇವತ್ತು ಮಧ್ಯಾಹ್ನ ಅಥವಾ ಸಾಯಂಕಾಲದೊಳಗಡೆ ನಿಮ್ಮ ಒಂದು ಇಂಪಾರ್ಟೆಂಟ್ ವರ್ಕ್ ಗಳಿದ್ರೆ ಅದನ್ನ ಮುಗಿಸ್ಕೊಳ್ಳೋದು ಒಳ್ಳೇದು. ಅದನ್ನ ಇಂಪಾರ್ಟೆಂಟ್ ಮೀಟಿಂಗ್ಸ್ ಇದ್ರೆ ಅಥವಾ ಯಾವ್ದಕ್ಕಾದ್ರೂ ಸೈನ್ಗಳು ಮಾಡೋದಿತ್ತು ಅಗ್ರಿಮೆಂಟ್ಸ್ಗೆ ಅಂತಂದ್ರೆ ಆ ಎಲ್ಲಾ ಕೆಲಸನೂ ಕೂಡ ಒಂದು ಸಾಯಂಕಾಲದ ಒಳಗಡೆ ನೀವು ಮುಗಿಸ್ಕೊಳ್ಳೋದ್ರಿಂದ ಇವತ್ತು ನಿಮ್ಗೆ ಶುಭವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಅಥವಾ ಹೇಳ್ಕೊಳ್ಳೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ವ್ಯವಹಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುವಂತದ್ದು, ಅಥವಾ ಏನು ಕೆಲ್ಸಕ್ಕೋಸ್ಕರ ಅಥವಾ ಕಂಪನಿಗೋಸ್ಕರ ಏನಾದ್ರು ಪರ್ಚೇಸ್ ಮಾಡುವಂತದ್ದಾಗಿರ್ಬೋದು, ಅಥವಾ ನೀವು ಕಂಪನಿ ನಿಮಿತ್ತ ಏನಾದ್ರು ಹೊರಗಡೆ ಟ್ರಾವೆಲ್ ಮಾಡೋದಾಗಿರ್ಬೋದು, ಅದು ಕೆಲಸದ ನಿಮಿತ್ತ ಯಾವ್ದಾದ್ರು ಊರುಗಳಿಗೆ ಹೋಗುವಂತದ್ದಾಗಿರ್ಬೋದು, ಈ ರೀತಿ ಆಗುವಂತ ಒಂದು ದಿನ ಆಗಿರುತ್ತೆ. ಸೊ ನಿಮ್ಗೆ ಇಷ್ಟು ದಿವಸ ಆಗ್ತಿದ್ದ ವ್ಯಾಪಾರದಲ್ಲಿ ಇವತ್ತಿನ ದಿವಸ ಸ್ವಲ್ಪ ವ್ಯಾಪಾರ ಚೆನ್ನಾಗ್ ಆಗುವಂತದ್ದು, ಒಂದ್ ಸ್ವಲ್ಪ ಖುಷಿಯ ವಾತಾವರಣ ಅಂತಾನೆ ಹೇಳ್ಬೋದು. ಸೊ ಯಾವ್ದಾದ್ರು ಹೊಸ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಬ್ರಾಂಚಸ್ ಏನಾದ್ರು ಮಾಡ್ತಾ ಇದ್ದೀರಾ, ಅಥವಾ ನ್ಯೂ ಸ್ಟಾರ್ಟ್ಅಪ್ ಮಾಡೋದಕ್ಕೆ ಏನಾದ್ರು ಪ್ಲಾನಿಂಗ್ಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅದೆಲ್ಲದಕ್ಕೂ ಕೂಡ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ಚಂದ್ರಗ್ರಹದ ಧ್ಯಾನ ಮಾಡೋದ್ರಿಂದನೂ ಕೂಡ ನಿಮ್ಗೆ ಇವತ್ತಿನ ದಿವಸ ಮತ್ತಷ್ಟು ಶುಭವಾಗಲಿದೆ ಅಂತ ಹೇಳ್ಬೋದು. ಇನ್ನು ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅದೃಷ್ಟಕರವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನಿಮ್ಮ ತಂದೆಯ ಮೇಲೆ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂತದ್ದಾಗಿರ್ಬೋದು, ಅಥವಾ ಅವ್ರ ಜೊತೆ ಕಾಲ ಕಳೆಯುವಂತದ್ದಾಗಿರ್ಬೋದು, ಅಥವಾ ಅವ್ರಿಗೋಸ್ಕರ ನೀವೇನಾದ್ರೂ ಒಂದು ಉಡುಗೊರೆ ತಂದ್ಕೊಡೋದು, ಅಥವಾ ಅವ್ರು ನಿಮ್ಗೆ ಏನಾದ್ರೂ ಒಂದು ಉಡುಗೊರೆಗಳನ್ನ ತಂದ್ಕೊಡೋದು, ಈ ರೀತಿ ಎಲ್ಲ ಆಗುವಂತ ಒಂದು ದಿನ ಅಂತಾನೆ ಹೇಳ್ಬೋದು. ಸೊ ಹಾಗೆ ಇವತ್ತೇನಾದ್ರೂ ನೀವು ಪ್ರಮುಖವಾದ ಕೆಲಸಗಳನ್ನ ಏನಾದ್ರು ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೊಂದು ಶುಭವಾದ ದಿನ ಅಂತ ಹೇಳ್ಬೋದು. ಏನಾದ್ರು ಅಗ್ರಿಮೆಂಟ್ ಸೈನ್ ಮಾಡ್ಬೇಕು, ಅಥವಾ ಯಾವ್ದಾದ್ರು ಪ್ರಮುಖವಾದ ನಿರ್ಧಾರಗಳನ್ನ ತಗೊಬೇಕು, ಏನಾದ್ರು ಮೀಟಿಂಗ್ಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದೆಲ್ಲದಕ್ಕೂ ಕೂಡ ಒಂದು ಶುಭವಾದ ದಿನ ಅಂತ ಹೇಳ್ಬೋದು. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಆದಿತ್ಯ ಹೃದಯ ಪಾರಾಯಣ ಮಾಡೋದಾಗಿರ್ಬೋದು, ಅಥವಾ ಕೇಳಿಸ್ಕೊಳ್ಳೋದಾಗಿರ್ಬೋದು, ಮತ್ತೆ ನಾರಾಯಣನ ಸ್ಮರಣೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತು ಅಷ್ಟಮ ಚಂದ್ರ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಕೆಲಸಗಳಲ್ಲಿ ಅಡೆತಡೆ ಆಗುವಂತದ್ದಾಗಿರ್ಬೋದು, ಸ್ವಲ್ಪ ಕೆಲಸಗಳ ನಿಧಾನ ಆಗೋದಾಗಿರ್ಬೋದು, ಅಥವಾ ಏನಾದ್ರು ಕೆಲ್ಸಕ್ಕೆ ಕೈ ಇಟ್ರು ಕೂಡ ಕೆಲಸ ಆಗದೆ ಇರೋದು, ಅಥವಾ ಅದು ಮುಂದೂಡೋದು, ಈ ರೀತಿ ಆಗುವಂತ ದಿನ ಆಗಿರುತ್ತೆ. ಸೊ ಹಾಗಾಗಿ ಏನಾದ್ರು ಪ್ರಮುಖವಾದ ನಿರ್ಧಾರಗಳನ್ನ ಇವತ್ತಿನ ದಿವಸ ತಗೊಳಕ್ ಹೋಗ್ಬೇಡಿ. ಸಾಯಂಕಾಲದ ನಂತರ ನಿಮ್ಗೆ ದಿನ ಚೆನ್ನಾಗಿರುತ್ತೆ. ಆದ್ರೆ ಸಾಯಂಕಾಲದವರೆಗೂ ಸ್ವಲ್ಪ ಸಮಯಗಳು ಅಷ್ಟೊಂದು ಚೆನ್ನಾಗಿಲ್ದೇ ಇರೋದ್ರಿಂದ ಪ್ರಮುಖವಾದ ನಿರ್ಧಾರಗಳನ್ನ ತಗೊಳ್ದಿರ ಅದನ್ನ ಮುಂದೂಡ್ಕೊಳ್ಳೋದೇ ಒಳ್ಳೇದು ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಏನು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ವಿಷ್ಣು ಸಹಸ್ರನಾಮ ಕೇಳೋದಾಗಿರ್ಬೋದು, ಅಥವಾ ಹಸಿರು ಬಣ್ಣದ ಬಟ್ಟೆನ ಧರಿಸ್ಕೊಳ್ಳೋದಾಗಿರ್ಬೋದು, ಇದನ್ನ ಮಾಡ್ಕೊಳ್ಳೋದ್ರಿಂದ ಬರುವಂತ ನೆಗೆಟಿವಿಟಿನ ಖಂಡಿತವಾಗ್ಲೂ ನೀವು ತಪ್ಪಿಸ್ಕೊಬಹುದು. ಇನ್ನು ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಖುಷಿಯಾದ ದಿನ ಅಂತಾನೆ ಹೇಳ್ಬೋದು. ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದಾಗಿರ್ಬೋದು, ಅಥವಾ ಅವ್ರ ಜೊತೆ ಎಲ್ಲಾದ್ರೂ ಹೊರಗಡೆ ಟ್ರಾವೆಲ್ ಮಾಡೋದಾಗಿರ್ಬೋದು, ಅಥವಾ ನೀವು ಮುಕ್ತವಾಗಿ ಕುತ್ಕೊಂಡು ಅವ್ರ ಜೊತೆನಲ್ಲಿ ಪ್ರೀತಿ ವಿಶ್ವಾಸದಿಂದ ಮಾತಾಡುವಂತ ದಿನ ಅಂತಾನೆ ಹೇಳ್ಬೋದು. ಇವತ್ತು ನೀವು ಏನೋ ಒಂದು ಒಂದು ಖುಷಿಯಾದ ವಾತಾವರಣನ ಮನೆಯಲ್ಲಿ ಖಂಡಿತವಾಗ್ಲೂ ಕಳೀತೀರಾ. ಹಾಗೆ ನಿಮ್ಮ ಏನು ಸಂಗಾತಿ ಜೊತೆನಲ್ಲಿ ಹೊರಗಡೆ ಹೋಗ್ ಬರುವಂತದ್ದಾಗಿರ್ಬೋದು, ಪ್ರೀತಿ ವಿಶ್ವಾಸದಿಂದ ಮಾತಾಡೋದಾಗಿರ್ಬೋದು, ಅವ್ರಿಗೋಸ್ಕರ ಏನಾದ್ರು ಕೆಲವು ವಸ್ತುಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮಾಡುವಂತ ದಿನ ಅಂತಾನೆ ಹೇಳ್ಬೋದು. ಸೊ ಇವತ್ತು ನಿಮ್ಗೆ ಏನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದಾಗಿರ್ಬೋದು, ಅಥವಾ ಶುಕ್ರ ಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಆರನೇ ಮನೆಯಲ್ಲಿ ನಿಮ್ಮ ಚಂದ್ರನು ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಶತ್ರುಗಳ ಬಾಧೆ ಜಾಸ್ತಿ ಆಗುವಂತದ್ದಾಗಿರ್ಬೋದು, ಅಥವಾ ಶತ್ರುಗಳ ಕಡೆಯಿಂದ ಏನಾದ್ರೂ ನಿಮ್ಗೆ ಏನು ಹಿಂಸೆ ಆಗುವಂತದ್ದು ಈ ರೀತಿ ಆಗತ್ತೆ. ಆದ್ರೆ ಅದ್ರ ಮುಖಾಂತರ ಅದ್ರ ಮುಂದೆ ನೀವೇ ಗೆಲ್ತೀರ ಅನ್ನೋದಂತೂ ಸತ್ಯ. ಹಾಗೆ ನೀವೇನಾದ್ರೂ ಕೋರ್ಟು ಕೇಸಲ್ಲಿ ಏನಾದ್ರು ವಾದ ವಿವಾದಗಳೇನೋ ನಡೀತಿದ್ದು, ನೀವೇನಾದ್ರೂ ನಿಮ್ದು ಕೇಸ್ ನಡೀತಿದೆ ಅಂತಂದ್ರೆ ನಿಮ್ ಕಡೆಗೆ ಅದು ನ್ಯಾಯ ನಿಮ್ ಕಡೆಗೆ ಆಗತ್ತೆ ಅಂತ ಹೇಳ್ಬೋದು. ಅಥವಾ ಇವತ್ತಿನ ದಿವಸ ಏನಾದ್ರೂ ವಾದ ಮಾಡಕ್ಕೆ ನಿಂತ್ಕೊಂಡ್ರೆ ಲಾಯರು ಅದು ನಿಮ್ ಪರವಾಗಿ ಆಗತ್ತೆ ಅಂತ ಕೂಡ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ಲೋನ್ ಅಪ್ಲಿಕೇಶನ್ಸ್ ಏನಾದ್ರು ಹಾಕಿದ್ರೆ ಅದ್ರಲ್ಲಿ ಸಕ್ಸಸ್ ಆಗುವಂತದ್ದು, ಅಥವಾ ಎಲ್ಲಾದ್ರೂ ಸಾಲಕ್ಕೆ ಪ್ರಯತ್ನ ಪಡ್ತಿದ್ರೆ ಸಾಲ ಸಿಗುವಂತದ್ದಾಗಿರ್ಬೋದು, ಸಾಲ ತೀರ್ಸಕ್ಕೂ ಕೂಡ ಒಂದ್ ಒಳ್ಳೆ ದಿನ ಅಂತ ಹೇಳ್ಬೋದು. ಆದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ, ಅದ್ರ ಕಡೆ ಒಂಚೂರು ಗಮನ ಕೊಡ್ಬೇಕಾಗಿ ಬರುತ್ತೆ. ಸಾಯಂಕಾಲದವರೆಗೂ ಸಮಯ ಇದೇ ರೀತಿ ಇರುತ್ತೆ, ಸಾಯಂಕಾಲದ ನಂತರ ನಿಮ್ಗೆ ಸಮಯ ಸ್ವಲ್ಪ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಪ್ರಮುಖವಾದ ನಿರ್ಧಾರಗಳನ್ನ ಇವತ್ತಿನ ದಿವಸ ತಗೊಳ್ದಿರೋದನ್ನ ಮುಂದೂಡೋದೇ ಒಳ್ಳೇದು ಅಂತ ಹೇಳ್ಬೋದು. ಅಥವಾ ಸಾಯಂಕಾಲದ ನಂತರ ಕೆಲವು ನಿರ್ಧಾರಗಳನ್ನ ತಗೊಳ್ಳೋದು ಒಳ್ಳೇದು. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದ ಅಥವಾ ರಾಮರಕ್ಷ ಸ್ತೋತ್ರ ಮಂತ್ರನ ಹೇಳ್ಕೊಳ್ಳೋದ್ರಿಂದ, ಅದನ್ನ ಕೇಳೋದ್ರಿಂದಲೂ ಕೂಡ ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಖುಷಿಯಾದ ದಿನ ಅಂತಾನೆ ಹೇಳ್ಬೋದು. ಒಂದು ಪ್ರೀತಿಯಿಂದ ಮನೆ ಮನೆಯಲ್ಲಿ ಕಾಲ ಕಳೆಯೋದಾಗಿರ್ಬೋದು. ಯಾರೆಲ್ಲ ಪ್ರೇಮಿಗಳಿರ್ತೀರಾ, ಪ್ರೇಮಿಗಳಿಗೂ ಕೂಡ ಇದೊಂದು ಶುಭವಾದ ದಿನ ಅಂತ ಹೇಳ್ಬೋದು. ಪ್ರೀತಿ ವಿಶ್ವಾಸದಿಂದ ಕಾಲ ಕಳೆಯೋದು, ಅಥವಾ ಹೊರಗಡೆ ಎಲ್ಲಾದ್ರೂ ಟ್ರಾವೆಲ್ ಮಾಡ್ಕೊಂಡು ಬರುವಂತದ್ದಾಗಿರ್ಬೋದು, ಅಥವಾ ಮನೆಯಲ್ಲಿ ಎಲ್ಲಾರ ಜೊತೆನಲ್ಲೂ ಕುಟುಂಬದವ್ರ ಜೊತೆನಲ್ಲೂ ಕೂಡ ಪ್ರೀತಿ ವಿಶ್ವಾಸದಿಂದ ಕಾಲ ಕಳೆಯೋದಾಗಿರ್ಬೋದು. ಇದೆಲ್ಲ ಆಗುವಂತ ಒಂದು ದಿನ ಆಗಿರುತ್ತೆ. ಮತ್ತೆ ನಿಮ್ಮ ಮಕ್ಕಳಿಂದ ಒಂದು ಒಳ್ಳೆ ಪ್ರಶಂಸೆ ಸಿಗುವಂತದ್ದಾಗಿರ್ಬೋದು, ಅಥವಾ ಅವರಿಂದ ನಿಮ್ಗೆ ಖುಷಿ ಸಿಗುವಂತ ದಿನ ಇದಾಗಿರುತ್ತೆ. ಮತ್ತೆ ಯಾರೆಲ್ಲ ವಿದ್ಯಾರ್ಥಿಗಳಿರ್ತೀರ, ವಿದ್ಯಾರ್ಥಿಗಳಿಗೂ ಕೂಡ ಇದೊಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ನೀವೇನೇ ಎಕ್ಸಾಮ್ಸ್ ಬರೀತಾ ಇದ್ದೀರಾ ಅಥವಾ ಇವತ್ತಿನ ದಿವಸ ಏನೋ ಒಂದ್ ಚಿಕ್ಕ ಟೆಸ್ಟ್ ಕೊಟ್ರು ಕೂಡ ಅದ್ರೊಳಗೆ ಒಂದ್ ಒಳ್ಳೆ ಮಾರ್ಕ್ಸ್ ತಗೊಳ್ಳೋಂಥದ್ದಾಗಿರ್ಬೋದು, ಅದೆಲ್ಲ ಆಗುವಂತ ಒಂದ್ ದಿನ ಆಗಿರುತ್ತೆ ಇವತ್ತು. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಮನೇಲಿ ಯಾರು ಗುರು ಹಿರಿಯರು ಇರ್ತಾರೆ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು, ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಪ್ರೇಯರ್ ಮಾಡ್ಕೊಂಡ್ ಬರೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ತಾಯಿ ಜೊತೆನಲ್ಲಿ ಒಂದು ಒಡನಾಟ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಥವಾ ಅವ್ರ ಜೊತೆ ಎಲ್ಲಾದ್ರೂ ಹೊರಗಡೆ ಹೋಗಿ ಬರುವಂತದ್ದಾಗಿರ್ಬೋದು, ಅವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ಮಾತಾಡೋದಾಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಗೆ ತಾಯಿಯಿಂದ ಒಂದು ಒಳ್ಳೆ ಆಶೀರ್ವಾದ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವು ಭೂಮಿಗೆ ಸಂಬಂಧಪಟ್ಟಿದ್ದು ಏನಾದ್ರು ವ್ಯವಹಾರ ಮಾಡ್ತಿದ್ದೀರಾ ಅಂತಂದ್ರೆ, ಯಾರೆಲ್ಲ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅವ್ರಿಗೊಂದ್ ದಿವಸ ಸಕ್ಸಸ್ ಸಿಗುವಂತ ದಿನ ಅಂತಾನೆ ಹೇಳ್ಬೋದು. ಇವತ್ತೇನಾದ್ರು ನೀವು ಸೈಟ್ ನ ಮಾರ್ತೀರಾ ಅಥವಾ ತಗೊಳಕ್ಕೆ ನಿಂತ್ಕೊಂಡ್ರೇನೆ, ಅಥವಾ ಏನಾದ್ರು ಭೂಮಿಗೆ ಸಂಬಂಧಪಟ್ಟಿದ್ ಏನೇ ವ್ಯವಹಾರ ಮಾಡ್ತೀರಾ ಅಂತಂದ್ರು ಕೂಡ ಅದು ಸಕ್ಸಸ್ ಆಗುವಂತ ದಿನ ಅಂತ ಹೇಳ್ಬೋದು. ಅಥವಾ ನೀವೇನಾದ್ರೂ ಕಾರ್ಗಳನ್ನ ತಗೊಬೇಕು ಅಂತ ಏನಾದ್ರು ಐಡಿಯಾ ಮಾಡ್ಕೊಂಡಿದ್ರೆ ಕೂಡ ಅದಕ್ಕೂ ಒಂದು ಶುಭವಾದ ದಿನ ಆಗಿರುತ್ತೆ. ಹಾಗೆ ಮನೆಯಲ್ಲಿ ಏನಾದ್ರೂ ನೀವು ಕೆಲಸಗಳನ್ನ ಮಾಡಿಸ್ಬೇಕು, ಏನಾದ್ರು ರಿನೋವೇಟ್ ಮಾಡಿಸ್ಬೇಕು, ಅಥವಾ ಏನಾದ್ರು ಹೊಸ ವಸ್ತುಗಳನ್ನ ತರಬೇಕು ಅಂದ್ರೂ ಕೂಡ ಅದಕ್ಕೊಂದು ಶುಭವಾದ ದಿನ ಅಂತ ಹೇಳ್ಬೋದು. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಮಾಡೋ ಕೆಲಸದಲ್ಲೆಲ್ಲ ಖಂಡಿತವಾಗ್ಲೂ ಯಶಸ್ಸು ಸಿಕ್ಕತ್ತೆ. ಸೊ ಹಾಗಾಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಅಥವಾ ಆಂಜನೇಯನ ಸ್ಮರಣೆ ಮಾಡೋದಾಗಿರ್ಬೋದು, ಅಥವಾ ರಾಮರಕ್ಷ ಸ್ತೋತ್ರನ ಹೇಳ್ಕೊಳ್ಳೋದಾಗಿರ್ಬೋದು, ಇದರಿಂದ ಖಂಡಿತವಾಗ್ಲೂ ನಿಮ್ಗೆ ಶುಭವಾಗತ್ತೆ. ಇನ್ನು ಕುಂಭರಾಶಿಯವರಿಗೆ ಇವತ್ತಿನ ದಿವಸ ನೀವೇನಾದ್ರೂ ಒಂದು ಧೈರ್ಯವಾಗಿ ನಿರ್ಧಾರ ತಗೊಳ್ಳುವಂತ ಒಂದು ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ದಿವಸಗಳಿಂದ ಒಬ್ರ ಹತ್ರ ಒಂದು ವ್ಯಕ್ತಿ ಹತ್ರ ಮಾತಾಡ್ಬೇಕು ಅಂತಂದ್ರೆ ಅಯ್ಯೋ ನಂಗೆ ಅಷ್ಟೊಂದು ಧೈರ್ಯ ಇಲ್ಲಪ್ಪ, ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ಹೆಂಗ್ ಮಾತಾಡೋದು, ಈ ರೀತಿ ಎಲ್ಲ ಆಲೋಚನೆ ಇತ್ತು ಅಂತಂದ್ರೆ ಇವತ್ತಿನ ದಿವಸ ಆ ಕೆಲಸ ಮಾಡೋದ್ರಿಂದ ನಿಮ್ಗೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ನಿಮ್ ಕಡೆಗೆ ಒಂದು ಏನು ಗುಡ್ ಥಿಂಗ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನಿಮ್ಮ ಸ್ನೇಹಿತರನ್ನ ಭೇಟಿ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಸಹೋದರ ಸಹೋದರಿಯರನ್ನ ಭೇಟಿ ಮಾಡೋದಾಗಿರ್ಬೋದು, ಅಥವಾ ಅವ್ರ ಜೊತೆ ಎಲ್ಲಾದ್ರೂ ಒಂದು ಟ್ರಾವೆಲ್ ಮಾಡೋದಾಗಿರ್ಬೋದು, ಶಾರ್ಟ್ ಟ್ರಾವೆಲ್ ಅಂದ್ರೆ ಯಾವ್ದಾದ್ರು ಟೆಂಪಲ್ಸ್ ಹೋಗೋದು, ಈ ರೀತಿ ಹೋಗ್ ಬರೋ ಹೋಗ್ ಬರೋಂಥದ್ದಾಗಿರ್ಬೋದು, ಇದೆಲ್ಲ ಆಗುವಂತ ದಿನ ಆಗಿರುತ್ತೆ ಇವತ್ತಿನ ದಿವಸ.
ಹಾಗೆ ಇವತ್ತಿನ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಆಂಜನೇಯನ ಸ್ಮರಣೆ ಮಾಡೋದಾಗಿರ್ಬೋದು ಅಥವಾ ಗಣಪತಿಯ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಗೆ ಒಂದು ಹಣಕಾಸಿನ ಅಭಿವೃದ್ಧಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಣಕಾಸಿಗೆ ಸಂಬಂಧಪಟ್ಟಿರುವಂತ ಯಾವುದೇ ಕೆಲಸನೂ ಕೂಡ ಮಾಡೋದಕ್ಕೆ ಇವತ್ತು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಏನಾದ್ರು ಅಗ್ರಿಮೆಂಟ್ ಸೈನ್ ಹಾಕೋದಾಗಿರ್ಬೋದು ಅಥವಾ ಯಾವ್ದಾದ್ರು ಹಣ ವಿಲೇವಾರಿ ಮಾಡ್ಕೊಳ್ಳೋದಾಗಿರ್ಬೋದು, ಯಾರಿಗಾದ್ರೂ ಹಣ ಕೊಡೋದು ತಗೊಳ್ಳೋದು, ಈ ರೀತಿ ಯಾವುದೇ ಬ್ಯಾಂಕ್ ಸಂಬಂಧಪಟ್ಟಿರುವಂತ ಕೆಲಸಗಳಾಗಿರ್ಬೋದು, ಯಾವುದೇ ಕೆಲಸಗಳು ಮಾಡೋದಕ್ಕೂ ಕೂಡ ಇವತ್ತು ನಿಮ್ಗೆ ಶುಭವಾದ ದಿನ ಅಂತಾನೆ ಹೇಳ್ಬೋದು. ಸೊ ಎಲ್ಲಾದ್ರೂ ಹೂಡಿಕೆ ಮಾಡ್ತಾ ಇದೀರಾ ಅಂದ್ರೂ ಕೂಡ ಅದಕ್ಕೆ ಶುಭವಾದ ದಿನ ಅಂತ ಹೇಳ್ಬೋದು. ಯಾವ್ದಾದ್ರು ವಸ್ತುಗಳನ್ನ ಖರೀದಿ ಮಾಡೋದು, ಚಿನ್ನ ಅಥವಾ ಬೆಳ್ಳಿನ ತಗೊಳ್ಳೋದು, ಎಲ್ಲದಕ್ಕೂ ಕೂಡ ನಿಮ್ಗೆ ಇದೊಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಗುರುಗಳ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಗುರುಗಳ ದೇವಸ್ಥಾನಕ್ಕೆ ಭೇಟಿ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.